ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Shabbir ಮಾತಾಡ್ತಾ ಇದ್ದೀನಿ. ಗೈಸ್, ನಿಮಗೆಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಹಿಂದೆ ಕಾಣ್ತಿರುವಂಥ ಈ ಮನೆಗೆ ಖರ್ಚು ಕಟ್ಟ ಕಟ್ಟಡವನ್ನು ಮಾಡೋದಕ್ಕೆ ಇಲ್ಲಿವರೆಗೆ ಎಷ್ಟು ಖರ್ಚು ಬಂದಿದೆ, ಅಷ್ಟೇ ಅಲ್ಲದೆ ಈ ಕಟ್ಟಡವನ್ನ ಕಟ್ಟಬೇಕಪ್ಪ ಅಂತಂದ್ರೆ ಎಷ್ಟು ಮಟೀರಿಯಲ್ ಹಿಡಿದಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ಬೇಕಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗೈಸ್, ಸಾಕಷ್ಟು ಜನರು ಹೊಸ ಮನೆಗಳನ್ನ ಈ ರೀತಿ ಕಟ್ತೀವಿ, ಬಟ್ ಆದ್ರೆ ನಮಗೆ ಅನುಭವ ಇಲ್ಲದೆ ಇರೋದ್ರಿಂದ ಎಷ್ಟು ಮಟೀರಿಯಲ್ ಹಿಡಿದಿದೆ ಮತ್ತು ಎಷ್ಟು ದುಡ್ಡು ಬೇಕಾಗುತ್ತೆ ಒಂದು ಮನೆ ಕಟ್ಟಬೇಕು ಅನ್ನೋದನ್ನ ನಿಮಗೆ ಒಂದು ಅಂದಾಜು ಗೊತ್ತಾಗುತ್ತೆ. ಸೊ ಆ ಕಾರಣದಿಂದ ಈ ಮನೆಗೆ ಹತ್ತಿರುವಂತ ಎಷ್ಟು ಮಟೀರಿಯಲ್ ಹತ್ತಿದೆ, ಅಷ್ಟೇ ಅಲ್ಲದೆ ಎಷ್ಟು ದುಡ್ಡು ಇಲ್ಲಿವರೆಗೆ ಖರ್ಚಾಗಿದೆ ಅನ್ನೋದು ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಹೊಸ ಮನೆ ಕಟ್ಟೋರಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇದರಿಂದ ನಿಮಗೂ ಆಗುವಂತ ಖರ್ಚಿನ ಒಂದು ಅಂದಾಜು ಗೊತ್ತಾಗುತ್ತೆ. ಸೊ ಆದ್ರಿಂದ ಸೊ ಬರ್ರಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ನಾನು ಯಾವಾಗ ಪಾರ್ಟ್ ತ್ರೀ ವಿಡಿಯೋನ ಮಾಡಿದೆ, ಅದಾದ್ಮೇಲೆ ಈ ರೀತಿಯಾಗಿರುವಂಥ ಕೆಲವೊಂದಿಷ್ಟು ವಿಷಯಗಳನ್ನ ಸಾಕಷ್ಟು ಜನರು ಕೇಳಿದ್ರು. ಖರ್ಚು ಎಷ್ಟಾಯ್ತು, ಮಟೀರಿಯಲ್ ಎಷ್ಟು ಹಿಡಿತು, ಮತ್ತೆ ಅಷ್ಟೇ ಅಲ್ಲದೆ ಯಾವ ರೀತಿ ಕಟ್ಟಿದ್ರೆ ಒಳ್ಳೇದಿರುತ್ತೆ ಅನ್ನೋದ್ರ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿನ ಕೇಳಿದ್ರು. ಅವುಗಳಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಗೈಸ್, ಫಸ್ಟ್ ಆಫ್ ಆಲ್ ಈ ಮನೆಯನ್ನ ಕಟ್ಟಬೇಕಾದ್ರೆ ಎಷ್ಟು ಖರ್ಚಾಯಿತು ಮತ್ತು ಎಷ್ಟು ಮಟೀರಿಯಲ್ ಹಿಡಿತು ಅನ್ನೋದನ್ನ ಮೊದಲಿಗೆ ನೋಡೋಣ ಅಂತ. ಅದಾದ್ಮೇಲೆ ನಿಮಗೆ ಇಂಪಾರ್ಟೆಂಟ್ ಆಗಿ ತಿಳಿಸ್ಕೊಡೋದು ಏನಪ್ಪಾ ಅಂತಂದ್ರೆ ನಮ್ಮ ಮನೆ ಸೈಜು ಅಂತಂದ್ರೆ ಅಳತೆ ಎಷ್ಟಿದೆ ಅನ್ನೋದನ್ನ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಮನೆಯನ್ನ ಕಟ್ಟೋದಕ್ಕೆ ಎಷ್ಟು ಖರ್ಚಾಯಿತು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೈಜ್ ನಿಮ್ಗೆ ಯಾಕೆ ಬೇಕಪ್ಪ ಅಂತಂದ್ರೆ ಅಂದಾಜಾಗಿ ಇಷ್ಟು ಸೈಜ್ ಇರುವಂತ ಒಂದು ಮನೆಗೆ ಇಷ್ಟು ದುಡ್ಡು ಹಿಡಿತಪ್ಪ ಅಂತಂದ್ರೆ ನೀವು ಕಟ್ಟಬೇಕಾಗಿರುವಂತ ಒಂದು ಪರ್ಟಿಕ್ಯುಲರ್ ಸೈಜ್ನ ಮನೆಗೆ ಎಷ್ಟು ದುಡ್ಡು ಹಿಡಿಬಹುದು ಅನ್ನೋದನ್ನ ನಿಮಗೆ ಅಂದಾಜು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಆದ್ರಿಂದ ಮೊದಲಿಗೆ ಈ ಮನೆಗೆ ಆಗಿರುವಂಥ ಖರ್ಚನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಜೊತೆಗೆ ಎಷ್ಟು ಮಟೀರಿಯಲ್ ಹಿಡಿತು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ಅದರ ಸಲುವಾಗಿ ನಾನು ಈ ಮನೆನ ಯಾವಾಗ ಸ್ಟಾರ್ಟ್ ಮಾಡಿದ್ದೀನಿ ಅವಾಗ್ಲಿಂದನೂ ಕೂಡ ನಾವು ಎಷ್ಟು ಮಟೀರಿಯಲ್ ಹಿಡಿತು, ಎಷ್ಟು ದುಡ್ಡಾಯಿತು ಅನ್ನೋದನ್ನ ಲಿಸ್ಟ್ ಮಾಡಿದ್ದೀನಿ. ಸೊ ಎಲ್ಲಾನು ಓದಿ ನಿಮಗೆ ತಿಳಿಸ್ತೀನಿ ಅಂತ ನೋಡ್ರಿ. ಸೊ ಗೈಸ್, ಈ ಮನೇನ ಕಟ್ಟಬೇಕಪ್ಪ ಅಂತಂದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಮರಳು. ಅಂತಂದ್ರೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಆ ಉಸುಕು ಅಂತ ಏನ್ ಕರಿತೀವಿ ಅಂತಂದ್ರೆ ಮರಳು. ಆ, ಈ ಮರಳು ಎಷ್ಟು ಹಿಡಿತು ಅಂತ ಅಂದ್ರೆ ಆ, ಏಳು ಟ್ರಿಪ್ ಉಸುಕು ಮರಳು ಹಿಡಿದಿದೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ಏಳು ಟ್ರಿಪ್ ಅಂದ್ರೆ ಏಳು ಟಿಪ್ಪರ್ನಷ್ಟು ಉಸುಕು ಮರಳು ಹಿಡಿದಿದೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ಒಂದು ಟಿಪ್ಪರ್ ಉಸುಕಿನೊಳಗಡೆ ನಾಲ್ಕು ಬ್ರಾಸ್ನಷ್ಟು ಮರಳು ಇರುತ್ತೆ. ಸೊ ಹಿಂಗಾಗಿ ಏಳು ಟಿಪ್ಪರ್ ಅಂತಂದ್ರೆ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು. ಸೊ ಇದಕ್ಕೆ ತಗಲಿರುವಂಥ ವೆಚ್ಚ ಎಷ್ಟುಪ್ಪ ಅಂತಂದ್ರೆ ಒಂದು ಲಕ್ಷದ ಮೂವತ್ತಾರು ಸಾವಿರದ ಎರಡು ನೂರು ರೂಪಾಯಿ ಅಂತಂದ್ರೆ ಇದ್ರ ಜೊತೆಗೆ ನಾವು ಇದರಲ್ಲೇ ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಏಳು ಟ್ರಿಪ್ಗೆ ಒಂದು ಲಕ್ಷದ ಮೂವತ್ತಾರು ಸಾವಿರದ ಎರಡು ನೂರು ರೂಪಾಯಿ ಖರ್ಚಾಗಿದ್ದೆ ಅಂತಂದ್ರೆ ಒಂದು ಟ್ರಿಪ್ಗೆ ಎಷ್ಟು ಬೀಳುತ್ತೆ ಅಂತ ನೀವು ಡಿವೈಡ್ ಮಾಡಿ ನೋಡ್ಬೋದು. ಬಟ್ ಆದರೆ ಇದ್ರ ಜೊತೆಗೆ ಅವ್ರಿಗೆ ಸ್ವಲ್ಪ ಖರ್ಚಿಗೆ ಅಂತ ದುಡ್ಡು ಕೊಡಬೇಕಿರುತ್ತೆ. ಒಂದು ಟ್ರಿಪ್ಗೆ ಇನ್ನೂರು ರೂಪಾಯಿ ಕೊಡಬೇಕಿರುತ್ತೆ. ಅದನ್ನ ತೆಗೆದಿಟ್ಟು ಖರ್ಚನ್ನ ಲೆಕ್ಕ ಹಾಕಿ ಟೋಟಲ್ ಆಗಿ ಹೇಳಬೇಕಪ್ಪ ಅಂತಂದ್ರೆ ಒಂದು ಅಂದಾಜಾಗಿ ನೀವು ಮರಳನ್ನ ಕೊಂಡ್ಕೊಳ್ಬೇಕಪ್ಪ ಅಂತಂದ್ರೆ ಒಳ್ಳೆಯ ಮರಳನ್ನ ಹಿಡಿದು ಸ್ವಲ್ಪ ಹಳಹಳ ಇರುವಂಥ ಮರಳನ್ನವರೆಗೂ ನೀವು ಕೊಂಡ್ಕೋಬೇಕಪ್ಪ ಅಂತಂದ್ರೆ ಎಷ್ಟು ವೆಚ್ಚ ಆಗುತ್ತೆ ಅಂತಂದ್ರೆ ಒಂದು ಟಿಪ್ಪರ್ಗೆ ಅಂತಂದ್ರೆ ನಾಲ್ಕು ಬ್ರಾಸ್ ಮರಳಿಗೆ ಎಷ್ಟು ದುಡ್ಡು ಹಿಡಿತಪ್ಪ ಅಂತಂದ್ರೆ ನಾಲ್ಕು ಬ್ರಾಸ್ ಮರಳಿಗೆ ಮಿನಿಮಮ್ ಅಂದ್ರು ಹದಿನೈದು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರದ ಒಳಗಡೆ ಒಂದು ಟಿಪ್ಪರ್ ಉಸುಕು ನಮ್ಗೆ ಸಿಗತ್ತೆ. ಸೊ ಆದ್ರಿಂದ ಸೊ ಇದನ್ನೇ ಹಿಡಿದು ನೀವು ಅಂದಾಜನ್ನ ಮಾಡ್ಕೋಬಹುದು. ಇದಕ್ಕಿಂತ ಹೆಚ್ಚಿಗೆ ಆದ್ರೆ ದಯವಿಟ್ಟು ಮರಳನ್ನು ಕೊಂಡ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಹೈ ರೇಟ್ ಆಗುತ್ತೆ. ಸೊ ಹದಿನೈದು ಸಾವಿರ ಹದಿನಾರು ಸಾವಿರ ಒಂದು ಎವರೇಜ್ ಹೇಳ್ಬೇಕಪ್ಪ ಅಂತಂದ್ರೆ ಹದಿನೇಳುವರೆಯಿಂದ ಹದಿನೆಂಟು ಸಾವಿರದ ಒಳಗಡೆ ನಿಮಗೆ ಮರಳು ಏನಾದರೂ ಸಿಕ್ತಪ್ಪ ಅಂತಂದ್ರೆ ಕೊಂಡ್ಕೊಳ್ರಿ. ಅದ್ರ ಜೊತೆಗೇನೆ ಮರಳು ಯಾವ ರೀತಿ ಕ್ವಾಲಿಟಿ ಆಗಿರಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕಪ್ಪ ಅಂತಂದ್ರೆ ನಾನು ಒಂದು ವಿಡಿಯೋನ ಮಾಡಿದ್ದೀನಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ನೋಡ್ಕೋಬೋದು ಯಾವ ರೀತಿ ಕ್ವಾಲಿಟಿ ಆಗಿರುವಂಥ ಮರಳನ್ನು ಕೊಂಡ್ಕೋಬೋದು ಅಂತ. ಇನ್ನು ಮರಳು ಮರಳನ್ನು ಹೊರತುಪಡಿಸಿ ಬೇಕಾಗಿರುವಂಥ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ ಅಪ್ಪ ಏನಪ್ಪ ಅಂತಂದ್ರೆ ಸಿಮೆಂಟು. ಈ ಮನೆ ಕಟ್ಟಬೇಕಾದ್ರೆ ಎಷ್ಟು ಸಿಮೆಂಟು ಹಿಡಿ ಹಿಡಿತುಪ್ಪ ಅಂತಂದ್ರೆ ಮೂರ್ನೂರ ಎಪ್ಪತ್ತೆರಡು ಸಿಮೆಂಟ್ ಚೀಲ ಸಿಮೆಂಟ್ ಹಿಡಿದಿದೆ. ಟೋಟಲ್ ಆಗಿ ಮೂರ್ನೂರ ಎಪ್ಪತ್ತೆರಡು ಚೀಲ ಸಿಮೆಂಟ್ ಅಂತಂದ್ರೆ ಇದ್ರ ಜೊತೆಗೆ ಈ ಮನೆಗೆ ಏನು ಸ್ಲ್ಯಾಬ್ ಅನ್ನ ಹಾಕ್ತಿವಿ ಅಂತಂದ್ರೆ ಸ್ಲ್ಯಾಬ್ ಅನ್ನ ಹಾಕ್ತಿವಿ, ಅದಕ್ಕೆ ಒಂದು ನೂರು ಚೀಲ ಸಿಮೆಂಟ್ ಹಿಡಿದಿದೆ. ಸೊ ಒಂದು ಇದೇ ಮುನ್ನೂರ ಎಪ್ಪತ್ತೆರಡು ಚೀಲ ಸಿಮೆಂಟ್ ಒಳಗಡೆನೆ ಅದು ಒಂದು ನೂರು ಚೀಲ ಕ್ಯಾಲ್ಕುಲೇಷನ್ ಒಳಗಡೆ ಹಿಡಿದಿದ್ದೀನಿ ಅಂತಂದ್ರೆ ಸ್ಲ್ಯಾಬ್ಗೆ ಹಾಕುವಂಥ ನೂರು ಚೀಲನ ಹೊರತುಪಡಿಸಿ ಎರಡು ನೂರ ಎಪ್ಪತ್ತೆರಡು ಚೀಲ ಸಿಮೆಂಟ್ ಈ ಮನೆಗೆ ಹಿಡಿದಿದೆ. ಸೊ ಇನ್ನು ಸಿಮೆಂಟ್ನ ರೇಟ್ ಬಂದ್ಬಿಟ್ಟು ಮೂರ್ನೂರ ಇಪ್ಪತ್ತು ರೂಪಾಯಿ ಸಫಿಷಿಯೆಂಟ್ ರೇಟು. ಅಲ್ಟ್ರಾಟೆಕ್ ಅನ್ನ ನಾವು ಬಳಸಿದ್ವಿ ನಮ್ಮ ಮನೆಗೆ, ಮತ್ತೆ ಮನೆಗೆ ಸ್ಲ್ಯಾಬ್ ಹಾಕೋದ್ರ ಸಲುವಾಗಿ ಅಲ್ಟ್ರಾ ಅಲ್ಟ್ರಾಟೆಕ್ ಸೂಪರ್ ಅನ್ನ ಬಳಸಿದ್ವಿ. ಸೊ ಇದನ್ನ ತಿಳ್ಕೊಂಡು ನೀವು ಮತ್ತಂದ್ರೆ ಕೆಲವೊಂದಿಷ್ಟು ಸಿಮೆಂಟ್ನ ರೇಟು ಹೆಚ್ಚು ಕಡಿಮೆ ಆಗಿರುತ್ತೆ. ಅಲ್ಟ್ರಾಟೆಕ್ನ ಸಿಮೆಂಟು ಒಂದು ಚೀಲಕ್ಕೆ ಮೂರ್ನೂರ ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಮತ್ತೆ ನೀವು ಟ್ರಾನ್ಸ್ಪೋರ್ಟ್ಗಾಗಿ ಅಥವಾ ಇನ್ನೂ ಸಾಕಷ್ಟು ಖರ್ಚಾಗುತ್ತೆ. ಸೊ ಈ ಮೂರ್ನೂರ ಎಪ್ಪತ್ತೆರಡು ಚೀಲ ಸಿಮೆಂಟ್ಗೆ ಆಗಿರುವಂಥ ಖರ್ಚು ಎಷ್ಟು ಅಂತ ನಾನು ನಿಮ್ಗೆ ಹೇಳ್ತೀನಿ ಅಂತ ನೋಡ್ರಿ. ಟೋಟಲ್ ಆಗಿ ಸಿಮೆಂಟ್ಗೆ ಆಗಿರುವಂತಹ ಖರ್ಚು ಒಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಈ ಮುನ್ನೂರ ಎಪ್ಪತ್ತೆರಡು ಚೀಲಕ್ಕೆ ಆಗಿರುವಂಥದ್ದು ಒಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಟೋಟಲ್ ಆಗಿ ಇಲ್ಲಿವರೆಗೆ ಮನೆ ರಿಪೇರಿ ಆಗಬೇಕಪ್ಪ ಅಂತಂದ್ರೆ ಇಷ್ಟು ದುಡ್ಡಾಗಿದೆ. ಅದನ್ನು ಹೊರತುಪಡಿಸಿ ನಿಮಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಈ ಮನೆನ ಏನು ನಿರ್ಮಾಣ ನಿರ್ಮಾಣ ಮಾಡ್ತಾರೆ ಅಂತಂದರೆ ಗೌಂಡಿಗಳು ಅಂತ ಏನು ಕರಿತೀವಿ, ಅವ್ರಿಗೆ ಎಷ್ಟು ದುಡ್ಡು ಹೋಯಿತು ಅನ್ನೋದು ಈ ವಿಡಿಯೋದೊಳಗಡೆ ನೋಡುವಂಥ. ಮೇನ್ ಇಂಪಾರ್ಟೆಂಟ್ ಆಗಿ ನೀವು ಒಂದು ವಿಷಯನ ತಿಳ್ಕೊಬೇಕು. ಗೌಂಡಿಗಳು ಯಾವಾಗ ಮನೆಯನ್ನು ಕಟ್ತಾರೆ, ಅವರು ವಿವಿಧ ರೀತಿಯಲ್ಲಿ ತಮ್ಮ ದುಡ್ಡನ್ನು ಅಂತಂದರೆ ತಮ್ಮ ಪಗಾರನ ಹಂಚ್ಕೊಳ್ತಾರೆ. ಅದೇನಪ್ಪ ಅಂತಂದರೆ ಕೆಲವೊಬ್ರು ಬ್ರಾಸ್ ಆಧಾರದ ಮೇಲೆ ನಿಮ್ಮ ಮನೆ ಕಟ್ ಮನೆ ಕಟ್ಟಡನ ಕಟ್ಟಿಕೊಡ್ತಾರೆ, ಇನ್ನು ಕೆಲವೊಬ್ರು ಗುತ್ತಿಗೆ ಆಧಾರದ ಮೇಲೆ ಮನೆನ ಕಟ್ಟಿಕೊಡ್ತಾರೆ. ಸೊ ಈ ರೀತಿ ಬೇರೆ ಬೇರೆ ಕೆಲವೊಬ್ರು ಸ್ಕ್ವೇರ್ ಫೀಟ್ ಮೇಲೆ ಕಟ್ಟಿಕೊಡ್ತಾರೆ. ಈ ರೀತಿ ಬೇರೆ ಬೇರೆ ಒಂದು ಆಧಾರದ ಮೇಲೆ ಮನೆಯನ್ನ ಕಟ್ಟಿಕೊಡ್ತಾರೆ. ನಾವು ಕಟ್ಟಿಸಿರೋದು ಏನಪ್ಪಾ ಅಂತಂದ್ರೆ ಬ್ರಾಸ್ ಆಧಾರದ ಮೇಲೆ. ಗುತ್ತಿಗೆ ಆಧಾರದ ಮೇಲೆ ಕಟ್ಟಿಸಿದ್ರೆ ಒಂದು ಲಾಸ್ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ ಮಟೀರಿಯಲ್ನ ಲೋ ಕ್ವಾಲಿಟಿ ಹಾಕ್ತಾರೆ. ಸೊ ಅದನ್ನು ಹೊರತುಪಡಿಸಿ ನೀವು ಬ್ರಾಸ್ ಆಧಾರದ ಮೇಲೆ ಕೊಟ್ಟರೆ ಮಟೀರಿಯಲ್ ಎಲ್ಲಾನು ನಿಮ್ಮದೇ ಇರುತ್ತೆ. ಅವರು ಕಟ್ಟೋದು ಮಾತ್ರ ಅವ್ರದ್ದು. ಬ್ರಾಸ್ ಅಂತಂದ್ರೆ ಮನೆಯನ್ನ ಅಳತೆ ಮಾಡಲಾಗುತ್ತೆ, ಕಟ್ಟಡನ ಅಳತೆ ಮಾಡಿ ಎಷ್ಟು ಕಟ್ಟಡ ಕಟ್ಟಿದ್ದಕ್ಕೆ ಎಷ್ಟು ದುಡ್ಡು ಅಂತ ಕ್ಯಾಲ್ಕುಲೇಷನ್ ಮಾಡಿ ಅವ್ರಿಗೆ ಪಗಾರನ ಕೊಡಬೇಕಾಗುತ್ತೆ. ಸೊ ನಾವು ಒಂದು ಬ್ರಾಸ್ಗೆ ಕೊಟ್ಟಿರುವ ದುಡ್ಡು ಎಷ್ಟಪ್ಪ ಅಂತಂದರೆ ಹದಿನೇಳು ನೂರು ರೂಪಾಯಿ. ಇದನ್ನ ನೋಡಿ ನೀವು ತಿಳ್ಕೊಬೋದು.
ಒಂದು ಬ್ರಾಸ್ ಅಂದರೆ ಎಷ್ಟು ಅಂತೇಳಿ ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಅದನ್ನು ನೋಡಿ ನೀವು ಬ್ರಾಸ್ನ ಯಾವ ರೀತಿ ಗೋಡೆ ಕಟ್ಟಿರುವಂಥ ಬ್ರಾಸ್ನ ಕ್ಯಾಲ್ಕುಲೇಷನ್ ಮಾಡೋದು ಅಂತ ನೀವು ತಿಳ್ಕೊಬೋದು. ಸೊ ಇನ್ನು ಗೌಂಡಿ ಪಗಾರನ ಎಷ್ಟಾಯಿತು ಅಂತಂದರೆ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಎಂಟುನೂರು ರೂಪಾಯಿ. ಅಂತಂದರೆ ಈ ಮನೆ ಕಟ್ಟಿರೋದಷ್ಟೇ ಅಲ್ಲದೆ ಈ ಮನೆಗೆ ಏನು ಸಿಮೆಂಟ್ ಕೋಟಿಂಗನ್ನು ಮಾಡಿದ್ದೀವಿ, ಇದನ್ನು ಕೂಡ ಇದರೊಳಗಡೆ ಸೇರಿಸಿನೇ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಎಂಟುನೂರು ರೂಪಾಯಿ ಪಗಾರ ಆಗಿದೆ. ಸೊ ಇನ್ನು ಈ ಸಿಮೆಂಟ್ ಕೋಟಿಂಗನ್ನು ಕೂಡ ಬ್ರಾಸ್ ಆಧಾರದ ಮೇಲೆ ಮಾಡ್ತಾರೆ, ಅದನ್ನು ಹೊರತುಪಡಿಸಿ ಸ್ಕ್ವೇರ್ ಫೀಟ್ ಮೇಲೆ ಕೂಡ ಮಾಡ್ತಾರೆ. ಸ್ಕ್ವೇರ್ ಫೀಟು ಮತ್ತು ಬ್ರಾಸು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಇದನ್ನು ಹೊರತುಪಡಿಸಿ ನಮಗೆ ಮನೆನ ಕಟ್ಟಿಸೋದಕ್ಕೆ ಬೇಕಾಗಿರುವಂಥ ಒಂದು ಮೇನ್ ಥಿಂಗ್ಸ್ ಏನಪ್ಪ ಅಂತಂದರೆ ಇಟ್ಟಂಗಿ. ಇಟ್ಟಂಗಿ ಅಂತಂದರೆ ಬ್ರಿಕ್ಸ್. ಸೊ ಈ ಬ್ರಿಕ್ಸು ಎಷ್ಟು ಬ್ರಿಕ್ಸ್ ಹಿಡಿದು ಈ ಮನೆನ ಕಟ್ಟೋದಕ್ಕೆ, ಮತ್ತು ಒಂದು ಬ್ರಿಕ್ಸ್ಗೆ ಎಷ್ಟು ರೇಟ್ ಬೀಳುತ್ತೆ, ಎಲ್ಲಿಂದ ತರಿಸಿದ್ವಿ ಎಲ್ಲನೂ ಕೂಡ ಹೇಳ್ತೀನಿ ಅಂತ ಕೇಳ್ರಿ. ಸೊ ಈ ಮನೆನ ಕಟ್ಟೋದಕ್ಕೆ ಹಿಡಿದಿರುವಂಥ ಬ್ರಿಕ್ಸು ಹದಿನೆಂಟು ಸಾವಿರದ ಆರುನೂರು ಬ್ರಿಕ್ಸ್ಗಳನ್ನು ನಾವು ತರಿಸ್ಕೊಂಡಿದ್ದೀವಿ. ಇದರೊಳಗಡೆ ಒಂದು ಎರಡು ಸಾವಿರದ ಐನೂರಷ್ಟು ಬ್ರಿಕ್ಸ್ಗಳು ಇನ್ನೂ ಉಳಿದಿದ್ದಾವೆ. ಅದರ ಮೇಲೆ ನೀವು ತಿಳ್ಕೊಬೋದು ಈ ಮನೆಗೆ ಎಷ್ಟು ಹಿಡಿತಪ್ಪ ಅಂತಂದರೆ ಮಿನಿಮಮ್ ಅಂತಂದರೆ ಒಂದು ಹದಿನಾರು ಸಾವಿರ, ಹದಿನೈದುವರೆಯಿಂದ ಹದಿನಾರು ಸಾವಿರ ಇಟ್ಟಂಗಿ ಹಿಡಿಯುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಸೊ ಇದಿಷ್ಟು ಇಟ್ಟಂಗಿ ಹಿಡಿದಿರುವಂಥದ್ದು. ಇನ್ನು ಒಂದು ಇಟ್ಟಂಗಿಗೆ ಎಷ್ಟು ರೂಪಾಯಿ ಖರ್ಚು ಬೀಳುತ್ತೆ ಅಂತಂದರೆ ಒಂದು ಇಟ್ಟಂಗಿಗೆ ಏಳು ರೂಪಾಯಿ ಸಫಿಷಿಯೆಂಟು. ಮತ್ತು ನಾವು ಇಟ್ಟಂಗಿಗಳನ್ನು ಕೊಂಡ್ಕೋತಿರ್ಬೇಕಪ್ಪ ಅಂತಂದರೆ ಆವಾಗ ಇಟ್ಟಂಗಿ ಯಾವ ರೀತಿ ಕ್ವಾಲಿಟಿ ಆಗಿದೆಯೋ ಇಲ್ಲೋ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೂಡ ನಾನು ಒಂದು ವಿಡಿಯೋನ ಮಾಡಿದ್ದೀನಿ. ಯಾವ ರೀತಿ ಮಟೀರಿಯಲ್ ಕ್ವಾಲಿಟಿ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬ್ರಾ ಇಟ್ಟಂಗಿಗಾಗಿರ್ಬೋದು, ಮರಳಾಗಿರ್ಬೋದು, ಗಾ ಕಡಿ ಆಗಿರ್ಬೋದು, ಇದೆಲ್ಲ ವಿಚಾರ ಕುರಿತಾಗಿ ಒಂದು ಕ್ವಾಲಿಟಿ ಚೆಕ್ ಮಾಡುವಂಥ ಒಂದು ವಿಡಿಯೋನ ಮಾಡಿದ್ದೀನಿ. ಅದನ್ನು ಕೂಡ ನೀವು ಹೋಗಿ ನೋಡ್ಬೋದು. ಆ ವಿಡಿಯೋನ ಇದರ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಬೋದು. ಸೊ ಇಟ್ಟಂಗಿಗೆ ಹಿಡಿದಿರುವಂಥ ಟೋಟಲ್ ಅಮೌಂಟ್ ಎಷ್ಟು? ಇಟ್ಟಂಗಿ ಹಿಡಿದಿರುವಂಥ ಟೋಟಲ್ ಅಮೌಂಟು ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಎರಡು ನೂರು ರೂಪಾಯಿ. ಅಂತಂದರೆ ಇದರೊಳಗಡೆ ಅವ್ರಿಗೂ ಕೂಡ ಒಂದು ಭತ್ಯೆ ಖರ್ಚನ್ನು ಕೊಡಬೇಕಾಗಿರುತ್ತೆ. ಒಂದು ಟ್ರಿಪ್ಗೆ ಇನ್ನೂರು ರೂಪಾಯಿ ಭತ್ಯೆಯನ್ನು ನಾವು ಕೊಡಬೇಕಾಗಿರುತ್ತೆ. ಸೊ ಇದರ ಮೇಲೆ ನೀವು ತಿಳ್ಕೊಬೋದು ಎಷ್ಟಾಗುತ್ತೆ ಅಂತಂದರೆ ಅವರು ಒಂದು ಸಾರಿಗೆ ಮೂರು ಸಾವಿರ ಇಟ್ಟಂಗಿಗಳನ್ನು ತೊಗೊಂಡು ಬರ್ತಾರೆ. ಪ್ರತಿ ಮೂರು ಸಾವಿರ ಇಟ್ಟಂಗಿನ ತಂದು ಇಳಿಸಿದಾಗ ಅವರಿಗೆ ಇನ್ನೂರು ರೂಪಾಯಿ ಭತ್ಯೆ ಖರ್ಚನ್ನು ಕೊಡಬೇಕಾಗುತ್ತೆ. ಸೊ ಅದನ್ನು ಕೂಡ ಸೇರಿಸಿ ಇದರೊಳಗಡೆ ನಾನು ಹೇಳಿದ್ದೀನಿ. ಸೊ ಇದರ ಆಧಾರದ ಮೇಲೆ ನೀವು ಅಂದಾಜನ್ನು ಮಾಡ್ಕೊಬೋದು. ಇನ್ನು ಈ ಮನೆಗೆ ಕಟ್ಟಿಗೆ ಅಂತ ಬೇಕಾಗುತ್ತೆ, ಕಲ್ಲುಗಳಂತ ಬೇಕಾಗುತ್ತೆ, ಅಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ವಸ್ತುಗಳು ಬೇಕಾಗುತ್ತೆ, ಗಾರೆ ಅಂತ ಬೇಕಾಗುತ್ತೆ. ಇದೆಲ್ಲವನ್ನ ಸೇರಿಸಿ ಮತ್ತು ಈ ಮನೆಗೆ ಫಿಟ್ಟಿಂಗ್ಗಳನ್ನು ಮಾಡಿಸ್ಬೇಕಂದ್ರೆ ಎಲೆಕ್ಟ್ರಿಸಿಟಿ ಫಿಟ್ಟಿಂಗನ್ನು ಮಾಡಿಸ್ಬೇಕಾಗುತ್ತೆ, ಪ್ಲಂಬರಿಂಗನ್ನು ಮಾಡಿಸ್ಬೇಕಾಗುತ್ತೆ. ಇದೆಲ್ಲವನ್ನು ಸೇರಿ ಇಲ್ಲಿವರೆಗೆ ಎಷ್ಟು ದುಡ್ಡಾಗಿದೆಯಪ್ಪ ಅಂತಂದರೆ ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಆಗಿದೆ. ಸೊ ಇದ್ರ ಮೇಲೆ ನೀವು ಅಂದಾಜನ್ನು ಮಾಡ್ಕೋಬೋದು. ಸೊ ಇವಾಗ ಮೇನ್ ಇಂಪಾರ್ಟೆಂಟ್ ಥಿಂಗ್ಗೆ ನಾನು ಬರ್ತೀನಿ. ಅದೇನಪ್ಪ ಅಂತಂದರೆ ಈ ಮನೆಯ ಸೈಜ್ ಎಷ್ಟಿದೆ ಇದರ ಅದರ ಮೇಲೆ ನೀವು ತಿಳ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇಷ್ಟು ಸೈಜ್ ಇರುವಂಥ ಮನೆಗೆ ಒಂದು ಹತ್ತು ಲಕ್ಷ ಖರ್ಚಾಗಿದೆ ಅಂತ ಅಂತಂದರೆ ನೀವು ಎಷ್ಟು ಸೈಜ್ ಇರುವಂಥ ಮನೆಯನ್ನು ಕಟ್ಟಿಸ್ತೀರಿ, ಅದಕ್ಕೆ ಎಷ್ಟು ಖರ್ಚಾಗ್ಬೋದು ಅನ್ನೋದನ್ನು ನೀವು ಅಂದಾಜು ಮಾಡ್ಕೊಬೋದು. ಸೊ ಆದ್ದರಿಂದ ನಾವು ಕಟ್ಟಿರುವಂಥ ಈ ಮನೆಯ ಸೈಜ್ ಎಷ್ಟಿದೆ ಅಂತ ನೋಡೋಣಂತ ಬರ್ರಿ.
ಸೊ ಗೈಸ್, ನಮ್ಮ ಮನೆಯ ನಿರ್ಮಾಣ ಮಾಡಿರುವಂಥ ಈ ಮನೆಯ ಅಳತೆ ಎಷ್ಟಿದೆಪ್ಪ ಅಂತ ನೋಡೋದಾದರೆ, ಈ ಮನೆಯ ಹೊರಗಡೆಯಿಂದ ಹೊರಗಡೆ ಹೇಳಿದ್ರೆ ಅಂತಂದರೆ ಮನೆಯ ಈ ಅಂಚಿನಿಂದ ಹೊರಗಡೆ ಈ ಅಂಚಿನವರೆಗೂ ನಾವು ಒಂದು ಅಳತೆಯನ್ನು ಉದ್ದಕ್ಕೆ ತಗೊಂಡ್ರೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಅಂತಂದರೆ ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಮತ್ತು ಇಂಟು ಇಪ್ಪತ್ತೈದು ಅಂತಂದರೆ ಉದ್ದಕ್ಕೆ ಇಪ್ಪತ್ತೈದು ಮತ್ತು ಇಪ್ ಸ್ಕ್ವೇರ್ ಫೀಟು ಫೀಟು ಮತ್ತು ಅಗಲಕ್ಕೆ ಇಪ್ಪತ್ತೈದು ಸ್ಕ್ವೇರ್ ಫೀಟು ಚೌಕಾಕಾರದೊಳಗಡೆ ನಮ್ಮ ಮನೆ ಇದೆ. ಅದನ್ನು ಹೊರತುಪಡಿಸಿ ಅಂತಂದರೆ ಮುಂದೆ ಕಟ್ಟಿರುವಂಥ ಈ ಕಟ್ಟೆನ ಹೊರತುಪಡಿಸಿ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಹೊರಭಾಗದೊಳಗಡೆ ಇದೆ. ಈ ಕಟ್ಟೆ ಇರುವಂಥ ಉದ್ದ ಎಷ್ಟಪ್ಪ ಅಂತಂದರೆ ಇದು ಕೂಡ ಇಪ್ಪತ್ತೈದು ಫೀಟು ಅಗಲ, ಉದ್ದಕ್ಕೆ ಒಂಬತ್ತು ಫೀಟ್ ಉದ್ದ ಇಟ್ಕೊಂಡಿದ್ದೀವಿ. ಮತ್ತು ಮೇಲ್ಗಡೆ ಈ ಏನು ಸ್ಲ್ಯಾಬನ್ನು ಹಾಕ್ಕೊಂಡಿರ್ತೀವಿ, ಅದನ್ನು ಮೇಲ್ಗಡೆ ಹೊರಗಡೆ ಚಾಚ್ಕೊಳ್ಬೇಕಾಗುತ್ತೆ. ಅದನ್ನು ಮೂರು ಫೀಟ್ ಹೊರಗಡೆ ಚಾಚ್ಕೊಂಡಿದ್ದೀವಿ. ಸೊ ಇದು ಆ ಮನೇನ ಅಕಸ್ಮಾತಾಗಿ ನಾವು ಒಳಗಡೆಯಿಂದ ಅಳ್ಕೊಂಡ್ರೆ ಅಂತಂದರೆ ಒಳಗಡೆ ಎಷ್ಟು ವ್ಯಾಕ್ಯೂಮ್ ಇರುತ್ತೋ ಅದನ್ನು ಅಳ್ಕೊಂಡ್ರೆ ಇಪ್ಪತ್ತೊಂದು ಫೀಟ್ ಇಂಟು ಇಪ್ಪತ್ತೊಂದು ಫೀಟ್ ಉದ್ದ ಅಗಲ ಅಂತಂದರೆ ಇಪ್ಪತ್ತೊಂದು ಫೀಟ್ ಉದ್ದ ಮತ್ತು ಇಪ್ಪತ್ತೊಂದು ಫೀಟ್ ಅಗಲ ಇದೆ. ಸೊ ಇದು ನಮ್ಮ ಮನೆಯ ಸೈಜ್. ಮತ್ತು ಇದಿಷ್ಟೇ ಅಲ್ಲದೆ ನಾವು ಹೊರಗಡೆ ಒಂದು ರೂಮ್ ಕೂಡ ಕಟ್ಕೊಂಡಿದ್ದೀವಿ. ಅದರ ವೆಚ್ಚನೂ ಕೂಡ ಇದೇ ಮನೆ ಮನೆ ಒಳಗಡೆ ನಾನು ಸೇರಿಸಿ ನಿಮ್ಗೆ ಹೇಳಿದ್ದೀನಿ. ಸೊ ಆ ರೂಮು ಎಷ್ಟಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ಅಂತ ಬರ್ರಿ. ಸೊ ನಾವು ಈ ಮನೆ ಜೊತೆಗೆ ಕಟ್ಟಿರುವಂಥ ಎಕ್ಸ್ಟ್ರಾ ಒಂದು ಸ್ಟೋರ್ ರೂಮು ಈ ರೀತಿ ಇದೆ. ಸೊ ಈ ಸ್ಟೋರ್ ರೂಮ್ನ ಉದ್ದ ಅಳತೆ ಅಂತಂದರೆ ಹೊರಗಿಂದ ಹೊರಗೆ ಅಳತೆನ ಮಾಡಿದರೆ ಹದಿನೇಳು ಫೀಟ್ ಉದ್ದ ಮತ್ತು ಅಗಲ ಇದೆ. ಸೊ ನಮ್ಮ ನಾವೇನಾದರೂ ಒಳಭಾಗದಲ್ಲಿ ಅಳತೆ ಮಾಡಿದರೆ ಹದಿನೈದು ಫೀಟ್ ಉದ್ದ ಮತ್ತು ಹದಿನೈದು ಫೀಟ್ ಅಗಲ ಇದೆ. ಸೊ ಈ ಆಧಾರದ ಮೇಲೆ ನೀವು ಮನೇನ ಎಷ್ಟು ಅಳತೆ ಇದೆ ಅಂತ ನೋಡ್ಕೋಬೋದು. ಎತ್ತರಕ್ಕೆ ಹನ್ನೊಂದು ಫೀಟ್ ಇದೆ. ಸೊ ಮೇಲ್ಭಾಗದಲ್ಲಿ ನಾವು ಅಂತಂದರೆ ಪತ್ರಾಸನ್ನು ಹಾಕ್ಕೊಂಡಿದ್ದೀವಿ. ಇದರಿಂದ ನೀವು ತಿಳ್ಕೊಬೋದು. ಇದ್ರ ಖರ್ಚನ್ನು ಕೂಡ ಈ ಮನೆ ಖರ್ಚಿನ ಒಳಗಡೆ ಸೇರಿಸಿ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ನೀವು ಏನಾದರೂ ಈ ರೂಮನ್ನು ಸ್ಟೋರ್ ರೂಮನ್ನು ಕಟ್ಸದೇ ಇದ್ದರೆ ನಿಮ್ಮ ಮನೆ ಖರ್ಚು ಇದಕ್ಕಿಂತ ಸ್ವಲ್ಪ ಕಡಿಮೆ ಆಗ್ಬೋದು ಅಂತಂದರೆ ನಮ್ಮ ನಾವು ಕಟ್ಟಿರುವಂಥ ಸೈಜ್ಗೆ ಇಟ್ಟು ಕಟ್ಟಿದರೆ. ಸೊ ಇದನ್ನು ತಿಳ್ಕೊಂಡು ನೀವು ಕೂಡ ಕ್ಯಾಲ್ಕುಲೇಷನ್ ಮಾಡಿರಿ. ಸೊ ಇದಿಷ್ಟನ್ನು ಹೊರತುಪಡಿಸಿ ಗೈಸ್, ಇನ್ನೂ ಏನಾದರೂ ವಿಷಯ ಆಗಿದ್ದರೆ ನಿಮಗೆ ಮತ್ತೊಂದು ವಿಡಿಯೋನ ಮಾಡಿ ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈಗಾಗಲೇ ವಿಡಿಯೋ ಸಿಕ್ಕಾಪಟ್ಟೆ ಲೆಂದಿ ಆಯಿತು. ಸೊ ಆದ್ದರಿಂದ ಇನ್ನೂ ಏನಾದರೂ ವಿಚಾರ ನನಗೆ ತಿಳಿದ್ರೆ, ನೀವು ಏನಾದರೂ ಡೌಟ್ಗಳಿದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದರ ಆಧಾರದ ಮೇಲೆ ನಾವು ನಾನು ಮತ್ತೊಂದು ವಿಡಿಯೋನ ಮಾಡಿ ಮತ್ತೊಂದು ಪಾರ್ಟ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನನಗೇನು ಬೇಜಾರಿಲ್ಲ. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ thanks for watching ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಗೈಸ್, ಆ ವಿಡಿಯೋನ ನೀವು ಏನಾದರೂ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಆ ವಿಡಿಯೋಗೊಂದು ಲೈಕ್ ಮಾಡಿರಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ರೀತಿಯಾಗಿರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಅನುಭವದ ಸಲುವಾಗಿ. ಅದನ್ನು ಹೊರತುಪಡಿಸಿ ನಾನು ಮೇನ್ ಇಂಪಾರ್ಟೆಂಟಾಗಿ ಏನು ಸೈನ್ಸ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತೀನಿ. ಸೊ ಆದ್ದರಿಂದನೇ ಈ ಚಾನಲ್ನ ಮಾಡಿರೋದು. ಅವಾಗವಾಗ ಈ ರೀತಿ ಅನುಭವದ ಕೆಲವೊಂದಿಷ್ಟು ವೀಡಿಯೋಗಳನ್ನು ಮಾಡ್ತೀನಿ. ಸೊ ನನ್ನ ಚಾನಲು, ನನ್ನ ವೀಡಿಯೋಗಳು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ಈ ವಿಡಿಯೋದಿಂದ ನಿಮಗೆ ತಿಳ್ಕೊಳ್ಳೋದಕ್ಕೆ ಏನಾದರೂ ಸಿಕ್ಕಿದರೆ ವಿಡಿಯೋಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಬರ್ರಿ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಮುಂದೆ ಇದೇ ರೀತಿಯಾಗಿರುವಂಥ ಮತ್ತೊಂದು ವೀಡಿಯೋನ ತೊಗೊಂಡು ಬಂದು ನಿಮ್ಮ ಮುಂದೆ ನಾನು ನಿಲ್ತೀನಿ. ಸೊ ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, tata, bye bye, take care, Jai Hind, Jai Bharat.